ಕಸಗುಡಿಸುವವನ ಹೆಸರಲ್ಲಿ 100 ಕೋಟಿ 40 ಎಕರೆ ಜಮೀನು. ಕಚೇರಿ ಸಹಾಯಕನಾಗಿ ಕೆಲಸ ಮಾಡಿದ್ದ ಈ ವ್ಯಕ್ತಿ ಭ್ರಷ್ಟಾಚಾರದ ಆರೋಪಗಳನ್ನು ಮತ್ತೊಮ್ಮೆ ಮುನ್ನೆಲೆಗೆ ತಂದಿದೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಕರ್ನಾಟಕ ಗ್ರಾಮೀಣ ಮೂಲಸೌಕರ್ಯ ಅಭಿವೃದ್ಧಿ ನಿಗಮ KRIDLನ ಕೊಪ್ಪಳ ಕಚೇರಿಯಲ್ಲಿ ಹೊರಗುತ್ತಿಗೆ ಆಧಾರದಲ್ಲಿ ಕಚೇರಿ ಸಹಾಯಕನಾಗಿ ಕೆಲಸ ಮಾಡ್ತಾ ಇದ್ದ ಯಲಬುರ್ಗಾ ತಾಲೂಕಿನ ಬಂಡಿ ಗ್ರಾಮದ ಕಳಕಪ್ಪ ನಿಡಗುಂದಿ ಎಂಬಾತನ ಮನೆ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ಗುರುವಾರ ದಾಳಿ ನಡೆಸಿದ್ದಾರೆ. ಮೂಲತಃ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಬಂಡಿಹಾಳ ನಿವಾಸಿಯಾಗಿರುವ ಕಳಕಪ್ಪ ಬಂಡಿ ಸುಮಾರು 20 ವರ್ಷಗಳ ಕಾಲ KRIDLನ ಹೊರಗುತ್ತಿಗೆ ನೌಕರನಾಗಿ ಕೆಲಸ ಮಾಡಿದ. 15,000 ರೂಪಾಯಿ ವೇತನಕ್ಕೆ ದುಡಿತಾ ಇದ್ದ. ಸೊ ಈ ದಾಳಿಯ ವೇಳೆ ಆತನ ಬಳಿ 100 ಕೋಟಿ ರೂಪಾಯಿಗೂ ಅಧಿಕ ಮೌಲ್ಯದ ಆಸ್ತಿಗಳು ಪತ್ತೆಯಾಗಿದೆ. ಇದರಲ್ಲಿ 24 ಮನೆಗಳು, 50 ನಿವೇಶನಗಳು, 40 ಎಕರೆ ಜಮೀನು, ಬೆಳ್ಳಿ, ಬಂಗಾರ ಮತ್ತು ಇತರ ಸ್ಥಿರಾಸ್ತಿಗಳು ಸೇರಿದೆ. ಕಳಕಪ್ಪ ನಿಡಗುಂದಿ ಆರಂಭದಲ್ಲಿ ಕಸಗುಡಿಸೋ ಕೆಲಸದಿಂದ ತನ್ನ ವೃತ್ತಿ ಜೀವನವನ್ನು ಶುರು ಮಾಡಿದ. ನಂತರ 2003ರಿಂದ 2024ರವರೆಗೆ ಕೊಪ್ಪಳದ KRIDL ಕಚೇರಿಯಲ್ಲಿ ಹೊರಗುತ್ತಿಗೆ ಆಧಾರದಲ್ಲಿ ಕಚೇರಿ ಸಹಾಯಕನಾಗಿ ಕೆಲಸವನ್ನ ಮಾಡಿದ್ದಾನೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಸೊ ಈ 21 ವರ್ಷಗಳ ಅವಧಿಯಲ್ಲಿ ಈತ ಅಪಾರ ಪ್ರಮಾಣದ ಆಸ್ತಿಯನ್ನು ಕೂಡಿಟ್ಟಿದ್ದಾನೆ ಅನ್ನೋ ಆರೋಪ ಇದೆ. ಸೊ ಕೆಲ ದಿನಗಳ ಹಿಂದಷ್ಟೇ ಹೊರಗುತ್ತಿಗೆ ನೌಕರನನ್ನ ಕೆಲಸದಿಂದ ತೆಗೆದಿದ್ರು. ಆನಂತರ ಇಬ್ಬರ ವಿರುದ್ಧ ಅಧಿಕಾರಿಗಳೇ ದೂರನ್ನ ಕೊಟ್ಟಿದ್ರು. ಅದರ ಆಧಾರದಲ್ಲಿ ದಾಳಿ ನಡೆಸಿದಾಗ ಆಘಾತಕಾರಿ ವಿಚಾರಗಳು ಬೆಳಕಿಗೆ ಬಂದಿದೆ. ಕರ್ನಾಟಕ ಗ್ರಾಮೀಣ ಮೂಲಭೂತ ಸೌಕರ್ಯ ಅಭಿವೃದ್ಧಿ ನಿಯಮಿತದಲ್ಲಿ ಸುಮಾರು 72 ಕೋಟಿ ರೂಪಾಯಿ ಅಕ್ರಮ ಎಸಗಲಾಗಿದೆ ಅನ್ನೋ ವಿಚಾರವಾಗಿ ಅಧಿಕಾರಿಗಳು ಕಳೆದ ವಾರ ಲೋಕಾಯುಕ್ತಕ್ಕೆ ದೂರನ್ನ ಕೊಟ್ಟಿದ್ರು. ಚರಂಡಿ ಕಾಮಗಾರಿ, ಕುಡಿಯೋ ನೀರು ಕಾಮಗಾರಿ ಸೇರಿದಂತೆ ವಿವಿಧ ಕಾಮಗಾರಿಗಳಲ್ಲಿ ಅಕ್ರಮದ ಆರೋಪ ಕೇಳಿಬಂದಿತ್ತು. ಈ ಸಂಬಂಧ ಕೊಪ್ಪಳ KRIDLನ EE ಆಗಿದ್ದಂಥ ZM Chinchrolikar ಹಾಗೂ ಹೊರಗುತ್ತಿಗೆ ನೌಕರ ಕಳಕಪ್ಪ ನಿಡಗುಂದಿ ವಿರುದ್ಧ ದೂರು ದಾಖಲಾಗಿತ್ತು. ಸೊ ಈ ದೂರಿನ ಆಧಾರದಲ್ಲಿ ಲೋಕಾಯುಕ್ತ ದಾಳಿ ನಡೆದಿದ್ದು, ಇಲಾಖೆಯಲ್ಲಿ ಕೆಲಸ ಮಾಡಿದ ಭ್ರಷ್ಟ ಅಧಿಕಾರಿಗಳು ಸಹ ಬೆಚ್ಚಬಿದ್ದಿದ್ದಾರೆ. ಇನ್ನು ಗುರುವಾರ ನಡೆದಂಥ ಲೋಕಾಯುಕ್ತ ದಾಳಿಯಲ್ಲಿ ಕಳಕಪ್ಪ ನಿಡಗುಂದಿಯ ಆಸ್ತಿಗಳ ಸಂಪೂರ್ಣ ವಿವರಗಳನ್ನು ಅಧಿಕಾರಿಗಳು ದಾಖಲಿಸಿದ್ದಾರೆ. ಪತ್ತೆಯಾದ ಆಸ್ತಿಗಳಲ್ಲಿ 24 ಮನೆ, ವಿವಿಧ ಸ್ಥಳಗಳಲ್ಲಿ ಆತನ ಹೆಸರಿನಲ್ಲಿ ದಾಖಲಾಗಿರುವ ವಾಸದ ಮನೆಗಳಿದೆ. 50 ನಿವೇಶನ, ಸುಮಾರು ನಗರ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಖರೀದಿಸಲಾದ ಜಾಗಗಳಿದೆ. 40 ಎಕರೆ ಜಮೀನು, ಇದು ಕೃಷಿ ಮತ್ತು ಇತರ ಉದ್ದೇಶಗಳಿಗಾಗಿ ಖರೀದಿಸಲಾದ ಭೂಮಿ. ಇನ್ನು ದೊಡ್ಡ ಪ್ರಮಾಣದ ಆಭರಣಗಳು ಮತ್ತು ಲೋಹಗಳು ಸಿಕ್ಕಿದೆ. ಸೊ ಈ ಆಸ್ತಿಯ ಒಟ್ಟು ಮೌಲ್ಯ 100 ಕೋಟಿ ರೂಪಾಯಿಗಿಂತಲೂ ಹೆಚ್ಚಿರೋದಾಗಿ ಲೋಕಾಯುಕ್ತ ಅಧಿಕಾರಿಗಳು ಆರಂಭಿಕವಾಗಿ ಅಂದಾಜಿಸಿದ್ದಾರೆ. ಅಷ್ಟೇ ಅಲ್ಲ, ತಮ್ಮನ ಹಾಗೂ ಪತ್ನಿಯ ತಮ್ಮನ ಹೆಸರಿನಲ್ಲಿ ಬೇನಾಮಿ ಆಸ್ತಿ ಮಾಡಿರೋದು ಸಹ ಗೊತ್ತಾಗಿದೆ. ಕಳಕಪ್ಪ ನಿಡಗುಂದಿ ಕಡಿಮೆ ಆದಾಯದ ಹೊರಗುತ್ತಿಗೆ ಆಧಾರಿತ ಕೆಲಸದ ಮೂಲಕ ಇಷ್ಟೊಂದು ದೊಡ್ಡ ಮೊತ್ತದ ಆಸ್ತಿಯನ್ನು ಹೇಗೆ ಗಳಿಸ್ದ ಅನ್ನೋದು ತನಿಖೆಯ ಪ್ರಮುಖ ಪ್ರಶ್ನೆಯಾಗಿದೆ.
KRIDLನಂಥ ಸರ್ಕಾರಿ ಸಂಸ್ಥೆಯಲ್ಲಿ ಕಚೇರಿ ಸಹಾಯಕನಾಗಿ ಕೆಲಸ ಮಾಡೋ ಒಬ್ಬ ವ್ಯಕ್ತಿಯಿಂದ ಇಂತಹ ದೊಡ್ಡ ಪ್ರಮಾಣದ ಆಸ್ತಿಯನ್ನು ಸಂಪಾದಿಸೋದು ಸಾಮಾನ್ಯವಾಗಿ ಸಾಧ್ಯ ಇಲ್ಲ ಅನ್ನೋದು ಲೋಕಾಯುಕ್ತರವರ ಆರೋಪ. ಸೊ ಈ ಆಸ್ತಿಗಳು ಭ್ರಷ್ಟಾಚಾರ, ದುರ್ಬಳಕೆ ಅಥವಾ ಕಾನೂನು ಬಾಹಿರ ಚಟುವಟಿಕೆಗಳ ಮೂಲಕ ಗಳಿಸಿರಬಹುದು ಅನ್ನೋ ಶಂಕೆ ಕೂಡ ಇದೆ. ಸೊ ಲೋಕಾಯುಕ್ತ ಅಧಿಕಾರಿಗಳು ಈಗ ಈ ಆಸ್ತಿಗಳ ಮೂಲವನ್ನು ಪತ್ತೆ ಹಚ್ಚೋಕೆ ಆಳವಾದ ತನಿಖೆಯನ್ನು ಶುರು ಮಾಡಿದ್ದಾರೆ. ಕಳಕಪ್ಪ ನಿಡಗುಂದಿಯ ಆದಾಯದ ಮೂಲ, ಬ್ಯಾಂಕ್ ಖಾತೆಗಳು, ಆಸ್ತಿ ಖರೀದಿಯ ದಾಖಲೆಗಳು ಮತ್ತು ಇತರ ಆರ್ಥಿಕ ವಹಿವಾಟುಗಳನ್ನು ಪರಿಶೀಲಿಸಲಾಗ್ತಾ ಇದೆ. ಸೊ KRIDL Karnataka ಸರ್ಕಾರದ ಅಂಗಸಂಸ್ಥೆಯಾಗಿದ್ದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಡಿ ಕಾರ್ಯವನ್ನು ನಿರ್ವಹಿಸುತ್ತೆ. 1971ರಲ್ಲಿ ಕರ್ನಾಟಕ ಭೂಸೇನಾ ನಿರ್ದೇಶನಾಲಯವಾಗಿ ಸ್ಥಾಪನೆಯಾಗಿ 2009ರಲ್ಲಿ KRIDL ಅಂತ ಮರುನಾಮಕರಣಗೊಳ್ಳುತ್ತೆ. ಸೊ ಈ ಸಂಸ್ಥೆ ಗ್ರಾಮೀಣ ಪ್ರದೇಶಗಳಲ್ಲಿ ರಸ್ತೆ, ಕಟ್ಟಡ, ಇತರ ಮೂಲ ಸೌಕರ್ಯ ಯೋಜನೆಗಳನ್ನು ಕೈಗೆತ್ತಿಕೊಳ್ಳುತ್ತೆ. ಸೊ ಕಳಕಪ್ಪ ನಿಡಗುಂದಿ ಅಂತ ಹೊರಗುತ್ತಿಗೆ ನೌಕರನಿಗೆ ಇಂತಹ ದೊಡ್ಡ ಪ್ರಮಾಣದ ಆಸ್ತಿಯನ್ನು ಗಳಿಸೋಕೆ ಸಂಸ್ಥೆಯೊಳಗಿನ ಯಾವ ಕಾರ್ಯವಿಧಾನಗಳು ಅವಕಾಶ ಮಾಡಿಕೊಟ್ಟಿದೆ ಅನ್ನೋದನ್ನ ತನಿಖೆಯಿಂದ ಕಂಡುಹಿಡಿಬೇಕಾಗಿದೆ. ಸೊ ಈ ಕಳಕಪ್ಪ ನಿಡಗುಂದಿಯ ಆಸ್ತಿ ಬಗ್ಗೆ ಲೋಕಾಯುಕ್ತ ದಾಳಿ ಕರ್ನಾಟಕದ ಸರ್ಕಾರಿ ಸಂಸ್ಥೆಗಳಲ್ಲಿ ಭ್ರಷ್ಟಾಚಾರದ ಆರೋಪಗಳನ್ನು ಮತ್ತೊಮ್ಮೆ ಇದೀಗ ಮುನ್ನೆಲೆಗೆ ತಂದಿದೆ. ಕಡಿಮೆ ಆದಾಯದ ಕೆಲಸದಿಂದ ಇಂಥ ಅಪಾರ ಆಸ್ತಿಯನ್ನು ಸಂಪಾದಿಸಿರೋದು ಸರ್ಕಾರಿ ವ್ಯವಸ್ಥೆಯ ದೌರ್ಬಲ್ಯವನ್ನ ಎತ್ತಿ ತೋರಿಸುತ್ತೆ. ಲೋಕಾಯುಕ್ತದ ತನಿಖೆಯಿಂದ ಈ ಆಸ್ತಿಗಳ ಮೂಲ, ಗಳಿಕೆಯ ವಿಧಾನ ಮತ್ತು ಸಂಬಂಧಿತ ಭ್ರಷ್ಟಾಚಾರದ ಜಾಲವನ್ನ ಬಯಲಿಗೆ ತರಬಹುದು ಅನ್ನೋ ನಿರೀಕ್ಷೆ ಇದೆ. ಸೊ ಈ ಘಟನೆ ಸರ್ಕಾರಿ ಸಂಸ್ಥೆಗಳಲ್ಲಿ ಪಾರದರ್ಶಕತೆ ಮತ್ತು ಜವಾಬ್ದಾರಿಯನ್ನ ಒತ್ತಾಯಿಸುವಂತೆ ಮಾಡಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.